Lakshmeshwar ನಗರದ ಹೆಸ್ಕಾಂ ಕಚೇರಿ ಆವರಣದಲ್ಲಿ ಸೋಮವಾರ ಹೆಸ್ಕಾಂ ನಿಗಮದ ಅಧ್ಯಕ್ಷ ಅಜ್ಜಂಪೀರ್ ಖಾದ್ರಿ ಅವರು ವಿದ್ಯುತ್ ಪರಿಕರ ಸಾಗಿಸುವ ವಾಹನಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಲಕ್ಷ್ಮೇಶ್ವರ ತಾಲೂಕು ಪಂಚ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ನಾಗರಾಜ್ ಮಡಿವಾಳರ, ಹೆಸ್ಕಾಂನ ಇಇ ರಾಜೇಶ್ ಕಲ್ಯಾಣ್ ಶೆಟ್ಟರ, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ SP Balagar ಮಾತನಾಡಿದರು. ಈ ಸಂದರ್ಭದಲ್ಲಿ ರಾಮಣ್ಣ ಲಮಾಣಿ ಶಿಗ್ಲಿ, ಯಲ್ಲಪ್ಪ ತಳವಾರ, ರಮೇಶ್ ಬಾರ್ಕಿ, ಸಾಹೇಬ್ ಜೈನ್ ಹವಾಲ್ದಾರ, MM Gadag, Ambareesh Tembadamani, ಹೆಸ್ಕಾಂನ AEE B Anjanappa, section engineer Kiran Kumar Pammar, AE Gururaj C, ಮೇಲ್ವಿಚಾರಕರಾದ ರಘುಪತಿ ನಾಯಕ, ಶಿಗ್ಲಿ ಶಾಖಾಧಿಕಾರಿ ಅಮರೇಶ್ ಹುಲಗೂರ, ಸಂತೋಷ್ ನಾಯಕ, ವಿಜಯ್ ಕುಮಾರ್ ಸೇರಿದಂತೆ ಮತ್ತಿತರರು ಇದ್ದರು. ವರದಿ ನಾಗರಾಜ್ ಹಣಗಿ, Prajadhwani, Lakshmeshwar.
ನಮ್ಮ ಸಾಹೇಬರು ಒಂದು ಕ್ಷೇತ್ರದ MLA ಆಗಿದ್ರೆ ಆ ಒಂದು ಕ್ಷೇತ್ರದ ಸೇವೆ ಮಾಡೋಕೆ ಅವ್ರಿಗೆ ಅವಕಾಶ ಇತ್ತು. ಇವತ್ತು ಅವರು ಎಂಥ ಸೇವೆ ಮಾಡೋ ಅವಕಾಶ ಸಿಕ್ಕಿದೆ. ಆ ಸಂತ ಶಿಶುನಾಳ ಸಾಹೇಬರ, ಗೋವಿಂದ ಭಟ್ರ ಆಶೀರ್ವಾದದಿಂದ ಅವರಿಗೆ 7 ಜಿಲ್ಲೆಯ ಬಡವರ ಏನೇ ನಮ್ಮ ಗೃಹಜ್ಯೋತಿಯ ಬಡವರ ಕಾರ್ಯಕ್ರಮದಲ್ಲಿ ಜರುಕೊಂಡು ಸುಮಾರು ಒಟ್ಟವರು ನಾನು ನೋಡ್ತಾ ಇದ್ದೀನಿ, ಪ್ರತಿ ನಮ್ಮ ಆಫೀಸ್ ವಿಸಿಟ್ ಮಾಡೋದಾಗಲಿ, ಕಾರ್ಯಕ್ರಮವನ್ನು ಜರುಗಿಸೋದಾಗಲಿ ಭಾಳ ಅಚ್ಚುಕಟ್ಟವಾಗಿ ಕೆಲಸವನ್ನು ಜರುಗಿಸ್ತಾ ಇದ್ದಾರೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಸಾಹೇಬರಾದಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು, ನಮ್ಮ ಉಸ್ತುವಾರಿ ಮಂತ್ರಿಗಳಾದಂಥ ಮಾನ್ಯ ಶ್ರೀಮಾನ್ SK Patil ಸಾಹೇಬರು ಆದಿಯಾಗಿ ಇವತ್ತು ಸಹ ಕೂಡ ಅವರು 12 ಗಂಟೆ ಬರೋದಿತ್ತು. ಅಲ್ಲಿ ನಮ್ಮ ಶಿವಾನಂದ ಸಾಹೇಬರು ಅವ್ರನ್ನ ಮೀಟಿಂಗ್ ಕರೆದಿದ್ದಕ್ಕೆ ಅಲ್ಲಿ ಸಹ ಕೂಡ ಅಟೆಂಡ್ ಆಗಿ ಬಂದಿದ್ದಾರೆ. ಇವತ್ತು ಇದು ಕಳೆದ ಒಂದು ತಿಂಗಳ ಹಿಂದೆ ನಮ್ಮ ಇಲ್ಲಿ ಬಂದು ಇಲಾಖೆಗೆ ಭೇಟಿ ಕೊಟ್ಟಿದ್ರು. ನಾವು ಏನೇನೋ ಕುಂದುಕೊರತೆಗಳದಾವ, ಸಮಸ್ಯೆಗಳು ನಾವು ನಮ್ಮ AW ಸಾಹೇಬರು ಅವ್ರ ನೆದರಿಗೆ ತಂದಿದ್ವಿ. ಹಾಗಾಗಿ ಈಗ ವಾಹನದ ಸಮಸ್ಯೆಗಳಿತ್ತು, ಬೇರೆ ಬೇರೆ ಇನ್ನೂ 2-3 ಸಮಸ್ಯೆಗಳು ಅವರು ನೆದರಿಗೆ ತಂದಿದ್ದೀವಿ. ನಾನು ಅಚ್ಚುಕಟ್ಟವಾಗಿ ನಾನು ಸರ್ಕಾರದ ಲೆವೆಲ್ಗೆ ಅಡ್ಡಾಡಿ ತಮ್ಮ ಕೆಲಸವನ್ನು ಪರಿಪೂರ್ಣವಾಗಿ ಲಕ್ಷ್ಮೇಶ್ವರ ತಾಲೂಕಿಗೆ ನಾನು ಮಾಡಿಕೊಡ್ತೀನಿ ಅಂತೇಳಿ ಭರವಸೆ ಕೊಟ್ಟಿದ್ದಕ್ಕೆ ಅವ್ರಿಗೆ ನಮ್ಮೆಲ್ಲ ಜನತೆ ಪರವಾಗಿ, ನಮ್ಮ ಇಲಾಖೆ ಪರವಾಗಿ ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತಾ, ನನ್ನ ಗ್ಯಾರಂಟಿ ಸಮಿತಿ ಅಧ್ಯಕ್ಷನಾಗಿ ಇನ್ನೇ ನನ್ನ ಪಕ್ಷದ ಎಲ್ಲ ಹಿರಿಯ ಮುಖಂಡರು ಏನು ಕೆಲಸ ಮಾಡೋಕ್ಕೆ ತೊಡಗಿಸಿದ್ದಾರೆ. 5 ಪಂಚ ಗ್ಯಾರಂಟಿಯ ಕಾರ್ಯಕ್ರಮವನ್ನು ಅಚ್ಚುಕಟ್ಟುವ ಕೆಲಸವನ್ನು ನೆರವೇರಿಸ್ತಾ ಇದ್ದೀವಿ ನಾವು.
ನಮ್ಮ ಹೆಸ್ಕಾಂ ಕಚೇರಿಗೆ ಒಂದು ಹೊಸ ವಾಹನವನ್ನು ನಮ್ಮ ಇಲಾಖೆಯಿಂದ, ನಮ್ಮ ಹೆಡ್ ಆಫೀಸ್ನಿಂದ ಕೊಡ್ತಾ ಇದ್ದೀವಿ. ನಾವು ಈಗಾಗಲೇ 15,200 ರೈತರಿಗೆ ನಾವು TC ಕೊಡ್ತಾ ಇದ್ದೀವಿ. ಯಾಕಂದರೆ ಅವರು 2023 ಮಟ್ಟ ಯಾರು RR number ತೊಗೊಂಡು ರಿಜಿಸ್ಟರ್ ಮಾಡಿದ್ದಾರೆ, 10,000 ಕಟ್ಟಿ ಅವರಿಗೆ TC ಕೊಡ್ತಾ ಇದ್ದೀವಿ. ಅವರು ಕಂಬ ಹಾಕ್ಕೊಂಡು ಆ ಒಂದು IP ಸೆಟ್ಗೆ ಮೊದಲು ಹೆಂಗೆ ಅಕ್ರಮ ಸಕ್ರಮ ಇತ್ತು ಆ ಮಾದರಿಯಲ್ಲಿ ಕೊಡ್ತಾ ಇದ್ದೀವಿ. ತದನಂತರ ಮೊನ್ನೆ ಈಗ ಟೆಂಡರ್ ಕರೀತಾ ಇದ್ದೀವಿ. ಮತ್ತೆ 240 ಕೋಟಿ ರೂಪಾಯಿದು 15,200 ರೈತರಿಗೆ ಕೊಡ್ತಾ ಇದ್ದೀವಿ. ಮತ್ತೆ ಈಗ ಟೆಂಡರ್ ಕರೀತಾ ಇದ್ದೀವಿ. 50 ರೂಪಾಯಿ ಕಟ್ಟು RR number ಯಾರು ತೊಗೊಂಡಿದ್ದಾರೆ ಅವರಿಗೆ ಕೂಡ ನಾವು IP ಸೆಟ್ಗೆ ಕಲೆಕ್ಷನ್ ಕೊಡುವಂಥದ್ದು. ಸುಮಾರು 200 ಕೋಟಿಯಲ್ಲಿ 23,000 ರೈತರಿಗೆ ನಾವು ಕೊಡ್ತಾ ಇದ್ದೀವಿ. 15 ಪ್ಲಸ್ 23, 35,000 ರೈತರಿಗೆ 7 ಜಿಲ್ಲೆ ವ್ಯಾಪ್ತಿಯಲ್ಲಿ ನಾವು IP ಸೆಟ್ಗೆ ಕಲೆಕ್ಷನ್ ಕೊಡ್ತಾ ಇದ್ದೀವಿ. ಇವತ್ತು ಈ ಭಾಳ ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ನಮ್ಮ ರೈತರು IP set ಸುಗಮವಾಗಿ ನಡಿಬೇಕು, ಅವರು ಕೃಷಿ ಮಾಡಬೇಕು, ಅವ್ರು ನೀರಾವರಿ ಪಂಪ್ ಸೆಟ್ ಉಪಯೋಗ ಆಗಬೇಕು, ಅವ್ರ ಹೊಲದಲ್ಲಿ ಬೇಸಾಯ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಇಂಧನ ಸಚಿವರ ಈ ಕನಸು ಚಿಂತನೆ, ಆ ನಿಟ್ಟಿನಲ್ಲಿ ನಾವು ಈಗಾಗಲೇ ಕೆಲಸ ಮಾಡ್ತೀವಿ.